ನಮಸ್ಕಾರ ಸ್ನೇಹಿತರೆ, ಇವತ್ತಿನ video K S R T C cashless scheme ಬಗ್ಗೆ ಮಾತಾಡೋಣ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಯೋಜನೆ ಕಾಂಟ್ರಿಬ್ಯೂಟರಿ ಸ್ಕೀಮ್ ಕ್ಯಾಶ್ಲೆಸ್ ಸ್ಕೀಮ್ ದಿನಾಂಕ ಹದಿಮೂರು ಹನ್ನೊಂದು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನಿರ್ದೇಶಕ ಮಂಡಳಿಯು ನಾಲ್ಕುನೂರ ಐವತ್ತಾರನೇ ಸಭೆಯಲ್ಲಿ ವಿಷಯವನ್ನು ಮಂಡಿಸಿದ್ದು, ನಿಗಮದ ಎಲ್ಲಾ ನೌಕರರು ಮತ್ತು ಅವಲಂಬಿತ ಕುಟುಂಬದ ಸದಸ್ಯರಿಗೆ ನೌಕರರ ಮಾಸಿಕ ವಂತಿಗೆಯೊಂದಿಗೆ ಕಾಂಟ್ರಿಬ್ಯೂಟರಿ ಸ್ಕೀಮ್ ನಗದು ರಹಿತ ಕ್ಯಾಶ್ಲೆಸ್ ಸ್ಕೀಮ್ ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆಯನ್ನು ರೂಪಿಸಲು ಮಂಡಳಿ ಠರಾವು ಸಂಖ್ಯೆ ಒಂದು ಜೀರೋ ನಾಲ್ಕು ಏಳು ಐದು ಬಾರ್ ನಲ್ ನಾಲ್ಕುನೂರ ಐವತ್ತಾರು ರಂತೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಧಿಕಾರಿಗಳು, ನೌಕರರು ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಸೌಲಭ್ಯವನ್ನು ಒದಗಿಸಲು ನೂತನ ksrtc ಆರೋಗ್ಯ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಸ್ಥೆಯ ವೈದ್ಯಕೀಯ ಚಿಕಿತ್ಸೆ ನಿಯಮಗಳು ಹತ್ತೊಂಬತ್ತು ನೂರ ಎಪ್ಪತ್ತರ ಸೇರ್ಪಡೆ ತಿದ್ದುಪಡಿ ಕೈಗೊಳ್ಳುವುದನ್ನು ಬಾಕಿ ಇಟ್ಟು ksrtc ಆರೋಗ್ಯ ಯೋಜನೆಯನ್ನು ರೂಪಿಸಲಾಗುತ್ತದೆ. ನಿಗಮದ ನೌಕರರು, ಅವರ ಕುಟುಂಬದ ಅವಲಂಬಿತ ಸದಸ್ಯರು ಪಡೆಯುವ ವೈದ್ಯಕೀಯ ಚಿಕಿತ್ಸೆ, ಚಿಕಿತ್ಸಾ ವೆಚ್ಚದ ಮರುಪಾವತಿಗೆ ಸಂಬಂಧಿಸಿದಂತೆ ಸಂದರ್ಭಾನುಸಾರ ಪ್ರಸ್ತುತ ಜಾರಿಯಲ್ಲಿರುತ್ತದೆ. ನೂತನ ksrtc ಆರೋಗ್ಯ ಯೋಜನೆ ಎರಡು ಜ ಜಾರಿಯಲ್ಲಿರುತ್ತದೆ. ಅಂದರೆ ksrtc ಆರೋಗ್ಯ ಯೋಜನೆ ಮಾನ್ಯತೆ ಪಡೆದ ಆಸ್ಪತ್ರೆಯಲ್ಲಿ ಪಡೆದ ಚಿಕಿತ್ಸೆಯು ನಗದು ರಹಿತ ಚಿಕಿತ್ಸಾ ವ್ಯಾಪ್ತಿಗೂ ಹಾಗೂ ಮಾನ್ಯತೆ ಹೊಂದಿರದ ಆಸ್ಪತ್ರೆಗಳಲ್ಲಿ ಪಡೆದ ಚಿಕಿತ್ಸಾ ವೆಚ್ಚವನ್ನು ಪ್ರಸ್ತುತ ಜಾರಿಯಲ್ಲಿರುವ ನಿಯಮಗಳ ಅನ್ವಯ ಮರು ಮರುಪಾವತಿ ಮಾಡಲಾಗುತ್ತೆ, ಅಂದರೆ ರೀಇಂಬರ್ಸ್ಮೆಂಟ್ ಮಾಡಲಾಗುವುದು. ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನೂತನ ksrtc ಆರೋಗ್ಯ ಯೋಜನೆ ಅನುಷ್ಠಾನ ನಿರ್ವಹಣೆಗಾಗಿ ಪ್ರತ್ಯೇಕ ನ್ಯಾಸ ಮಂಡಳಿಯನ್ನ ksrtc ನೇಮಿಸಲಾಗಿದೆ. ಈ trust driver driver cum conductor, conductor ಮತ್ತು ಮೆಕ್ಯಾನಿಕ್, ಎಡಿಎಂ ಸ್ಟಾಫ್ ತಲಾ ಒಬ್ಬರಂತೆ ಸದಸ್ಯರನ್ನ ಮೆಂಬರ್ ಮಾಡಿಕೊಂಡಿರ್ತಾರೆ. ಆನ್ ರೊಟೇಟೆಡ್ ಬೇಸಿಸ್ ಒಂದು ವರ್ಷದ ಅವಧಿಗೆ ನಿಯೋಜಿಸಲಾಗಿರ್ತದೆ. ಪ್ರಾರಂಭದಲ್ಲಿ ನಿಗಮ ಇಪ್ಪತ್ತು ಕೋಟಿ ಟ್ರಸ್ಟ್ಗೆ ಪಾವತಿಸುತ್ತದೆ. ಅಲ್ಲದೆ ಮೊತ್ತದೊಂದಿಗೆ ಪ್ರತಿ ವರ್ಷ ಶೇಕಡಾ ಐದರಷ್ಟು ಹೆಚ್ಚಿಸಿ ಟ್ರಸ್ಟ್ಗೆ ಪಾವತಿಸಲಾಗುತ್ತದೆ. ಒಂದು ವೇಳೆ ನಿಗಮದ ವಂತಿಕೆ, ನೌಕರರ ವಂತಿಕೆ ಮೊತ್ತ ಸೇರಿದಂತೆ ನಿಧಿಯಲ್ಲಿ ಲಭ್ಯವಿರುವ ಮೊತ್ತದಲ್ಲಿ ವೈದ್ಯಕೀಯ ವೆಚ್ಚ ಪಾವತಿಸಲು ಕೊರತೆ ಆದಲ್ಲಿ ವ್ಯತ್ಯಾಸದ ಮೊತ್ತವನ್ನು ಸಹ ನಿಗಮವೇ ಟ್ರಸ್ಟಿಗೆ ಪಾವತಿಸುತ್ತದೆ. ಈ ಯೋಜನೆಯ ವಾಸ್ತವ ಕಾರ್ಯಾಚರಣೆ ಆರು ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಜಾರಿಗೆ ಬಂದಿರುತ್ತದೆ. ಅನ್ವಯಿಕೆ, ಅಪ್ಲಿಕಬಿಲಿಟಿ. ನಿಗಮದ ಸೇವೆಯಲ್ಲಿರುವ ಅಧಿಕಾರಿಗಳು, ತರಬೇತಿ ಪರೀಕ್ಷಾರ್ಥಿ, ಖಾಯಂ ನೌಕರರು, ಅವರ ಕುಟುಂಬದ ಅವಲಂಬಿತರು ಮತ್ತು ರಾಜ್ಯ ಸರ್ಕಾರದ ನಿಗಮದ ಸೇವೆಗೆ ನಿಯೋಜನೆ ಮೇರೆಗೆ ಹೆಚ್ಚುವರಿ ಪ್ರಭಾರ ಸೇವೆ ಸೇರಿದಂತೆ ಅಖಿಲ ಭಾರತ I A S, I P S, I F S, Karnataka ಆಡಳಿತ ಅಧಿಕಾರಿ ಕೆ ಎ ಎಸ್ ಮತ್ತು ಅವರ ಕುಟುಂಬದ ಅವಲಂಬಿತ ಸದಸ್ಯರು ಈ ಯೋಜನೆಯನ್ನು ಪಡೆಯುತ್ತಾರೆ. ಫ್ಯಾಮಿಲಿ, ನಿಗಮದ ನೌಕರನ ಪತಿ ಪತ್ನಿ, ತಂದೆ ತಾಯಿ, ನೌಕರನ ಮೇಲೆ ಸಂಪೂರ್ಣ ಅವಲಂಬಿತರ ಮಕ್ಕಳು, ದತ್ತು ಮಕ್ಕಳು. ಆದರೆ ಇಪ್ಪತ್ತೈದು ವರ್ಷ ವಯೋಮಿತಿ ಮೀರಿದವರಿಗೆ ವಿವಾಹವಾಗುವವರಿಗೆ ಯಾವುದೇ ಮೊದಲು ಪರಿಗಣಿಸುವುದಿಲ್ಲ. ಅಂಧ, ಚಲನ ವೈಕಲ್ಯ, ಮಂದ ಮಾಂದ್ಯತೆ ಎಲ್ಲ ಮಕ್ಕಳು ಕೂಡ ಈ ಬೆನಿಫಿಟ್ ಅನ್ನು ಪಡೆಯುತ್ತಾರೆ. ಅರ್ಹತಾದಾಯಕ ಚಿಕಿತ್ಸಾ ದರಗಳು ಅಂದರೆ ಕೇಂದ್ರ ಸರ್ಕಾರದ ಆರೋಗ್ಯ ಯೋಜನೆ ಸಿ ಜಿ ಎಚ್ ಎಸ್ ಅನ್ವಯ ಇತ್ತೀಚೆಗೆ ಪರಿಷ್ಕರಿಸಿದ ಕಾಲಕಾಲಕ್ಕೆ ಆಗುವ ಚಾಲ್ತಿಯಲ್ಲಿರುವ ವೈದ್ಯಕೀಯ ಚಿಕಿತ್ಸಾ ದರಗಳು, ಅಪ್ಡೇಟೆಡ್ ರೇಟ್ಸ್. ರಾಜ್ಯ ಸರ್ಕಾರಿ ನೌಕರರ ವೈದ್ಯಕೀಯ ವೆಚ್ಚ ಮರುಪಾವತಿ ಸಂಬಂಧ ಸರ್ಕಾರ ಅಳವಡಿಸಿಕೊಂಡಿರುವ ಕಾಲಕಾಲಕ್ಕೆ ಅಳವಡಿಸ್ ಅಳವಡಿಸಿಕೊಳ್ಳುವ ದರಗಳು ಇದು ಅಪ್ಲಿಕೇಬಲ್ ಆಗುತ್ತವೆ. ವೈದ್ಯಕೀಯ ಸಂಸ್ಥೆಗಳು ನಿಗಮದ ಮಾನ್ಯತೆ ಪಟ್ಟಿಯಲ್ಲಿದ್ದು ಯೋಜನೆಗೆ ಒಳಪಡುವ ಆರೋಗ್ಯ ಸೇವಾ ಸಂಸ್ಥೆಗಳು, ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳಲ್ಲಿ ನೌಕರರು ಮತ್ತು ಅವರು ಅವಲಂಬಿತ ಕುಟುಂಬ ಸದಸ್ಯರು ಹೊರರೋಗಿ ಮತ್ತು ಒಳರೋಗಿ ಚಿಕಿತ್ಸೆಯನ್ನು ಉಚಿತ ಪಡೆಯಬಹುದಾಗಿದೆ. ಉಳಿದಂತೆ ಕ್ಯಾಶ್ಲೆಸ್ ಯೋಜನೆಯಡಿಯಲ್ಲಿ ಮಾನ್ಯತೆ ಪಟ್ಟಿಯಲ್ಲಿದ್ದು ಯೋಜನೆಗೆ ಒಳಪಡುವ ಆರೋಗ್ಯ ಸೇವಾ ಸಂಸ್ಥೆಗಳು ಈ ಕೆಳಗಿನಂತಿವೆ. ಸರ್ಕಾರಿ ಸ್ವಾಯತ್ತ ಆಸ್ಪತ್ರೆಗಳು, ಸಂಶೋಧನಾ ಸಂಸ್ಥೆಗಳು ಮತ್ತು ಸರ್ಕಾರಿ ಸ್ವಾಯತ್ತ ಆಸ್ಪತ್ರೆಗಳು, ವೈದ್ಯಕೀಯ ಕಾಲೇಜುಗಳು, ಖಾಸಗಿ ಆಸ್ಪತ್ರೆಗಳು, ಏಕ ಬಹು ವಿಶೇಷ ತಜ್ಞ ಆಸ್ಪತ್ರೆಗಳು, single multi speciality ಸ್ಪೆಷಾಲಿಟಿ ಹಾಸ್ಪಿಟಲ್, ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ, ಯುನಾನಿ, ಹೋಮಿಯೋಪತಿ ಚಿಕಿತ್ಸಾ ಆಸ್ಪತ್ರೆಗಳು, ವೈದ್ಯಕೀಯ ರೋಗ ನಿರಾ ನಿರ್ಧಾರಕ ಕೇಂದ್ರಗಳು ಅಂದರೆ ಡಯಾಗ್ನಾಸ್ಟಿಕ್ ಸೆಂಟರ್, ಪ್ರತ್ಯೇಕ ಸ್ಟ್ಯಾಂಡ್ ಅಲೋನ್ ವೈದ್ಯಕೀಯ ಸಂಸ್ಥೆಗಳಲ್ಲಿರುವ ವೈದ್ಯಕೀಯ ಸಂಸ್ಥೆಗಳಿಗೆ ಟೈಅಪ್ ಆಗಿರುವ ಕೇಂದ್ರಗಳು, ಪ್ರಯೋಗಾಲಯಗಳು, ಕಣ್ಣಿನ ಚಿಕಿತ್ಸೆ ಆಸ್ಪತ್ರೆಗಳು, ದಂತ ಚಿಕಿತ್ಸೆ ಆಸ್ಪತ್ರೆಗಳು, ಹಗಲು ಚಿಕಿತ್ಸಾ ಕೇಂದ್ರಗಳು, ಡಯಾಲಿಸಿಸ್ ಕೇಂದ್ರಗಳು ನೂತನ ನಗದು ರಹಿತ ಚಿಕಿತ್ಸೆ ಯೋಜನೆಯಡಿಯಲ್ಲಿ ಬರುತ್ತವೆ ಮತ್ತು ಒಡಂಬಡಿಕೆ ಮಾಡಿಕೊಂಡಿರುತ್ತವೆ. ಅದರ ವಿವರ ಅನುಬಂಧ ಎ ದಲ್ಲಿ ಕೊಟ್ಟಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ವೈದ್ಯಕೀಯ ಚಿಕಿತ್ಸೆ. ಈ ಯೋಜನೆಯಡಿಯಲ್ಲಿ ವೈದ್ಯಕೀಯ ಚಿಕಿತ್ಸೆ ಎಂದರೆ ಯೋಜನೆ ವ್ಯಾಪ್ತಿಗೆ ಒಳಪಟ್ಟಿರುವ ಯೋಜನೆಯಲ್ಲಿ ನಿರ್ದಿಷ್ಟಪಡಿಸಲಾಗಿರುವಂತೆ ಹೊರರೋಗಿ ವೈದ್ಯಕೀಯ ಚಿಕಿತ್ಸೆ, ನೋಂದಣಿ, ವೈದ್ಯರ ಸಮಾಲೋಚನಾ ಶುಲ್ಕ, ನೋ ರೋಗ ನಿರ್ಧಾರ ವಿಧಾನಗಳು, ಪರೀಕ್ಷೆಗಳು, ಔಷಧಿಗಳು ಮತ್ತು ನಿಗಮದ ನೌಕರರಿಗೆ ಹೊರರೋಗಿ ವೈದ್ಯಕೀಯ ಚಿಕಿತ್ಸೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಸೌಲಭ್ಯಗಳನ್ನು ನೀಡಲು ಒಡಂಬಡಿಕೆ ಮಾಡಿಕೊಂಡು ಮಾನ್ಯತಾ ಪಟ್ಟಿಯಲ್ಲಿರುವ ಆಸ್ಪತ್ರೆಗಳಲ್ಲಿ ಪಡೆದ ಹೊರರೋಗಿ ವೈದ್ಯಕೀಯ ಚಿಕಿತ್ಸೆಯು ನಗದು ರಹಿತ ಚಿಕಿತ್ಸಾ ಯೋಜನೆಗೆ ವ್ಯಾಪ್ತಿಗೆ ಬರುತ್ತದೆ. ಮಾನ್ಯತಾ ಪಟ್ಟಿಯಲ್ಲಿರದ ಆಸ್ಪತ್ರೆಗಳಲ್ಲಿ ಹೊರರೋಗಿ ಚಿಕಿತ್ಸೆ ಪಡೆದ ಪ್ರಕರಣಗಳಲ್ಲಿ ವೈದ್ಯಕೀಯ ವೆಚ್ಚವನ್ನು ಪ್ರಸ್ತುತ ಅನುಸರಿಸುತ್ತಿರುವ ಕ್ರಮದಲ್ಲಿ ನಿಯಮ ಅನುಸಾರ ಮರುಪಾವತಿ ಮಾಡುತ್ತಾರೆ. ಒಳರೋಗಿ ವೈದ್ಯಕೀಯ ಚಿಕಿತ್ಸೆ. ಮಾನ್ಯತಾ ಪಟ್ಟಿಯಲ್ಲಿರುವ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ಪಡೆದ ಚಿಕಿತ್ಸೆ ನಗದು ರಹಿತ ಚಿಕಿತ್ಸೆಗೆ ವ್ಯಾಪ್ತಿಗೆ ಬರುತ್ತದೆ. ಒಳರೋಗಿಯಾಗಿ ಚಿಕಿತ್ಸೆ ಒಳಪಡುವ ಸಂದರ್ಭದಲ್ಲಿ ಆಡಳಿತ ವರ್ಗದ ನಿಯೋಜಿತ ಅಧಿಕಾರಿಯು ಪೂರ್ವ ಮಂಜೂರಾತಿಯನ್ನು ಇಪ್ಪತ್ತೆಂಟು ನಾಲ್ಕು ಸಾರಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಪ್ರೀ ಅಥರೈಸೇಷನ್ ಅನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಸಿಜಿಎಸ್ ದರದ ಪಟ್ಟಿಯಲ್ಲಿ ಇಲ್ಲದಿರುವ ಇತರೆ ವಿಶೇಷ ಪ್ರಕರಣಗಳ ಚಿಕಿತ್ಸೆಗಳಿಗೆ ಪೂರ್ವಾನುಮತಿ ಪಡೆಯುವುದು ಕಡ್ಡಾಯವಾಗಿರುತ್ತದೆ. ತತ್ಸಂಬಂಧ ಅಧಿಕಾರ ಪ್ರತ್ಯಾಯೋಜನೆ ಈ ಕೆಳಗಿನಂತೆ ನೀಡಲಾಗಿದೆ. ಎಂ ಡಿ ಐದು ಲಕ್ಷ ಮೇಲ್ಪಟ್ಟು, ಡೈರೆಕ್ಟರ್ ಸಿಬ್ಬಂದಿ ಮತ್ತು ಜಾಗೃತ ಒಂದು ಲಕ್ಷದಿಂದ ಐದು ಲಕ್ಷ, ಮುಖ್ಯ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿಗೆ ಒಂದು ಲಕ್ಷದವರೆಗೆ. ಒಳರೋಗಿ ಪ್ರಕರಣಗಳಲ್ಲಿ ನೋಂದಣಿ, ವೈದ್ಯರ ವಿಶೇಷ ತಜ್ಞ ವೈದ್ಯರ ಸಮಾಲೋಚನಾ ಶುಲ್ಕ, ವೈದ್ಯರ ವಿಶೇಷ ತಜ್ಞ ವೈದ್ಯರ ಚಿಕಿತ್ಸಾ ಶುಲ್ಕ, ರೋಗ ನಿರೋಧಕ ವಿಧಾನಗಳು, ಪರೀಕ್ಷೆಗಳು, ಹರ್ಯ ವಾರ್ಡ್ ಶುಲ್ಕ, I C U ಚಿಕಿತ್ಸಾ ವಿಧಾನಗಳು, ಇಂಪ್ಲಾಂಟ್, ಹೆರಿಗೆ, ಶಿಶು ಆರೈಕೆ ಹಾಗೂ ಔಷಧಿಗಳನ್ನು ಒಳಗೊಂಡಿರುತ್ತದೆ. ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ನಿಯಮಾನುಸಾರ ಮರುಪಾವತಿಗೆ ಅವಕಾಶವಿರುವ ಸಂಬಂಧಗಳು ಯಾವುವು? ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಸೌಲಭ್ಯ ಮತ್ತು ನೂತನ ನಗದು ರಹಿತ ksrtc ಈ ಆರೋಗ್ಯ ಯೋಜನೆ ಎರಡು ಜಾರಿಯಲ್ಲಿರ್ತದೆ. ಆದಾಗ್ಯೂ ಅಧಿಕಾರಿಗಳು, ನೌಕರರು ಮತ್ತು ಅವರ ಅವಲಂಬಿತ ಕುಟುಂಬ ಸದಸ್ಯರು ಹೆಚ್ಚಿನ ಸಂದರ್ಭಗಳಲ್ಲಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳನ್ನು ಪಡೆದುಕೊಳ್ಳ ಪಡೆದುಕೊಳ್ಳುವಂತೆ ಉತ್ತೇಜಿಸಲಾಗಿದೆ. ಆದಾಗ್ಯೂ ಸಹ ನೌಕರರು ಅನಿವಾರ್ಯ ಸಂದರ್ಭಗಳಲ್ಲಿ ಮಾನ್ಯತೆ ಇರದ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದಲ್ಲಿ ಈ ಕೆಳಗಂಡ ಸಂದರ್ಭದಲ್ಲಿ ನಿಯಮಾನುಸಾರ ಮರುಪಾವತಿ ಮಾಡುತ್ತಾರೆ. ಕರ್ತವ್ಯ ನಿರತ ಅಪಘಾತ ರಹಿತ ಪ್ರಕರಣಗಳು. ಅಧಿಕಾರಿಗಳು ಆಗಲಿ ನೌಕರರ ಕರ್ತವ್ಯ ನಿರತ ಸಮಯದಲ್ಲಿ ಸಂಭವಿಸಿದ ಅಪಘಾತದಲ್ಲಿ ಗಾಯಗೊಂಡ್ರೆ ಅಂತ ಮಾನ್ಯತೆ ಪಡೆದ, ಮಾನ್ಯತೆ ಪಟ್ಟಿಯಲ್ಲದ ಖಾಸಗಿ ಆಸ್ಪತ್ರೆಯಲ್ಲಿ ಸಂದರ್ಭಾನುಸಾರ ಚಿಕಿತ್ಸೆ ವೆಚ್ಚವನ್ನು ಪ್ರಸ್ತುತ ಜಾಲಿ ಜಾರಿಯಲ್ಲಿರುವ ಕಾಲಕಾಲಕ್ಕೆ ಪರಿಷ್ಕರಿಸುವ ನಿರ್ದೇಶನಗಳ ಅನ್ವಯ ಪೂರ್ಣ ಪ್ರಮಾಣದಲ್ಲಿ ಪಾವತಿಸಲು ಅವಕಾಶವಿರುತ್ತದೆ. ಕರ್ತವ್ಯ ನಿರತ ಅಪಘಾತ ಪ್ರಕರಣ ಪ್ರಕರಣಗಳಲ್ಲಿ ಟ್ರಸ್ಟ್ನಿಂದ ಪಾವತಿಸುವ ಸಂಪೂರ್ಣ ವೈದ್ಯಕೀಯ ವೆಚ್ಚವನ್ನು ಅಪಘಾತ ಪರಿಹಾರ ನಿಧಿ ಎ ಆರ್ ಎಫ್ ನಿಂದ ಟ್ರಸ್ಟ್ಗೆ ಮರುಪಾವತಿ ಮಾಡಲಾಗುತ್ತದೆ. ವಂತಿಕೆ ಬಗ್ಗೆ ಹೇಳುವುದಾದರೆ, ಈ ಯೋಜನೆಗೆ ನಿಗಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಅಧಿಕಾರಿಗಳು, ನೌಕರರು ಮಾಸಿಕವಾಗಿ ಆರುನೂರ ಐವತ್ತು ವಂತಿಕೆಯನ್ನು ನೀಡಬೇಕಾಗುತ್ತದೆ. ಎಲ್ಲ ಅಧಿಕಾರಿಗಳು, ನೌಕರರು ಜನವರಿ ಇಪ್ಪತ್ತೈದರ ಮಾಹಿಯಿಂದ ಡಿಸೆಂಬರ್ ಇಪ್ಪತ್ನಾಲ್ಕರವರೆಗೆ ವೇತನದಿಂದ ಮುರಿದುಕೊಳ್ಳಲಾಗುತ್ತದೆ. ಮಾಸಿಕ ಆರುನೂರ ಐವತ್ತು ಪ್ರತಿ ಮಾಹೆ ಕಡಿತಗೊಳಿಸುತ್ತಾರೆ. ಪತಿ ಪತ್ನಿ ಇಬ್ಬರು ನಿಗಮದಲ್ಲಿದ್ದರೆ ಒಬ್ಬರದು ಮಾತ್ರ ಕಡಿತಗೊಳಿಸ್ತದೆ. ನನ್ನ ವಿಡಿಯೋ ನಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅಧಿಕಾರಿಗಳು, ನೌಕರರು ಈಗಾಗಲೇ ನೀಡಿರುವ ಸಾರಿಗೆ ಮಿತ್ರರಲ್ಲಿ ನಮೂದಿಸಿರುವ ನಮೂನೆ ಎ ಮತ್ತು ನಮೂನೆ ಬಿ ದೃಢೀಕರಿಸಿ ನೀಡಿರುವ ಮಾಹಿತಿ ಮೇರೆಗೆ ksrtc ಆರೋಗ್ಯ ಹೆಲ್ತ್ ಕಾರ್ಡನ್ನು ನಿಗಮ ನೀಡಲಾಗುತ್ತದೆ. ಚಿಕಿತ್ಸೆ ಸಂದರ್ಭದಲ್ಲಿ ಆರೋಗ್ಯ ಕಾರ್ಡನ್ನು ಹಾಜರುಪಡಿಸಿ ಭವಿಷ್ಯ ನಿಧಿ ಸಂಖ್ಯೆ ನೀಡಿ ಎಚ್ ಆರ್ ಎಂ ಎಸ್ ದತ್ತಾಂಶದಲ್ಲಿ ಮಾಹಿತಿ ದೃಢೀಕರಣದ ಮೇರೆಗೆ ಚಿಕಿತ್ಸೆಯನ್ನು ಪಡೆಯಲು ಅವಕಾಶವಿರುತ್ತದೆ. ಆರೋಗ್ಯ ಕಾರ್ಡ್ ಕಳೆದ ಹೋದ ಪಕ್ಷದಲ್ಲಿ ಪೊಲೀಸ್ ಪ್ರಕರಣ ದಾಖಲಿಸಿದ ದಾಖಲಿಸಿ ಸ್ವೀಕೃತಿಯೊಂದಿಗೆ ಒಂದೂರ ಐವತ್ತು ರೂಳ ರೂಗಳ ಶುಲ್ಕವನ್ನು ಕಚೇ ವಿಭಾಗೀಯ ಕಚೇರಿಯಲ್ಲಿ ಪಾವತಿಸಿ ಕಾರ್ಡನ್ನು ಪಡೆಯಬಹುದಾಗಿದೆ. ಅಧಿಕಾರಿಯಾಗಲಿ ನೌಕರರಾಗಲಿ ಸಂಸ್ಥೆಯಿಂದ ನಿವೃತ್ತಿ, ಸ್ವಯಂ ನಿವೃತ್ತಿ, ವಜಾ, ಅಂತರ್ನಿಗಮ ವರ್ಗಾವಣೆ ಆದ ಸಂದರ್ಭದಲ್ಲಿ ಕರ್ತವ್ಯದಿಂದ ಬಿಡುಗಡೆಗೊಂಡ ತಕ್ಷಣದಿಂದಲೇ ಆರೋಗ್ಯ ಕಾರ್ಡನ್ನು ವಾಪಸ್ ಪಡೆಯುತ್ತಾರೆ. ಎಚ್ ಆರ್ ಎಂ ಎಸ್ ತಂತ್ರದಲ್ಲಿ ಕೂಡ ಮಾಹಿತಿಯನ್ನು ತೆಗೆದುಹಾಕುತ್ತಾರೆ.
ಹುಬ್ಬಳ್ಳಿಯಲ್ಲಿ ಅಕ್ಷಯ ಕಾಲೋನಿಯಲ್ಲಿ ಕಿಚನ್ ಪ್ರಾರಂಭವಾಗಿದೆ. ಹೋಮ್ ಕಿಚನ್ ಸವಿರುಚಿ ಪಡೆಯಲು ನೀವು ಜೊಮ್ಯಾಟೊದಿಂದ ಆರ್ಡರ್ ಮಾಡಿ ಸವಿರುಚಿಯನ್ನು ಪಡೆಯಿರಿ. ಈ ಹೋಟೆಲ್ ಹೆಸರು ಮಾಮ್ಸ್ ಫ್ಲೇವರ್ಸ್ ಹುಬ್ಳಿ. ಅಂತಿಮವಾಗಿ ಸ್ನೇಹಿತರೆ, ksrtc ನೌಕರರ ವೇತನ ಪರಿಷ್ಕರಣೆ ವಿಳಂಬವಾಗುತ್ತದೆ. ಸಾರಿಗೆ ನೌಕರರ ಒಂದಾಗುವ ಅವಶ್ಯಕತೆ ಇದೆ. ಎಲ್ಲ ಸಂಘಟನೆಗಳು ಒಂದಾಗಿ ಹೋರಾಟ ಮತ್ತು ಕಾನೂನು ಅರಿವುದೊಂದಿಗೆ ಒಂದಾದರೆ ಯಶಸ್ಸು ಸಿಗುತ್ತದೆ. ಆರೋಗ್ಯವೇ ನಿಜವಾದ ಸಂಪತ್ತು. ನಿಮ್ಮ ಆರೋಗ್ಯಕ್ಕಾಗಿ ಹಾಗೂ ಕಿಡ್ನಿ ಸ್ಟೋನ್ ಮನೆ ಮದ್ದು ಸಲಹೆಗಾಗಿ ನನ್ನನ್ನು ಸಂಪರ್ಕಿಸಿರಿ. ನನ್ನ phone number nine double six three two seven eight six six nine. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.